ಹೆಂಗ್ ಸರ್ ಎಲ್ಲ ವೋಟಿಂಗಲ್ಲಿ ಹೆಂಗೆ ಸಾಧ್ಯ ಅಂತ ಒಬ್ರು ಕೇಳ್ತಾರೆ. ಇನ್ನೊಬ್ರು ಏನ್ರಿ ಸರ್ ನೀವೇನು ಎಲೆಕ್ಷನ್ ಇಲ್ಲ, ಈ ಥರ ಇದುವರೆಗೂ ರಾಜಕೀಯ ಪಕ್ಷಗಳು ಪ್ರಾಬ್ಲಮ್ ಆಗಿರೋದೇ ಅದು. ಸರ್ ನನಗೆ ಇನ್ನೂ ಜನ ಸಪೋರ್ಟ್ ಮಾಡ್ತೀಯಾರ ಸರ್, ನಾನು 10 ಲಕ್ಷ ಖರ್ಚು ಮಾಡಿ ನಾನು 50 ಲಕ್ಷ ಖರ್ಚು ಮಾಡ್ತೀನಿ ಸರ್ ಅಂತ ಬರ್ತಾನೆ.
ಈಗ ನಿಮ್ಮ ಹತ್ರ ಏನು ವಿಚಾರಧಾರೆ ಇದೆಯೋ ಪ್ರಜಾಕೀಯ ಅದೇ ಗೊತ್ತಿಲ್ಲ ಅನ್ನೋದು.
ಏನು ನನ್ನ ಹತ್ರ ಇರೋ ವಿಚಾರ ನನಗೇನು ಗೊತ್ತಿಲ್ಲ ಅನ್ನೋದು.
ಇನ್ನಷ್ಟು ಬೆಟರ್ ಆಪ್ಷನ್ ಇರುವಂತ ಒಬ್ಬ ವ್ಯಕ್ತಿ ಇರ್ಬೋದು.
ಬೆಟ್ರ್ ಇಲ್ವೇ ಇಲ್ಲ ಇದಕ್ಕೆ. This is the best.
ಅಲ್ಲ, ಅದು ನಿಮ್ಮ ಪ್ರಕಾರ.
ಇದನ್ನ ಯಾಕೆ ಇಲ್ಲಿ ದುಡ್ಡು ರಿಸ್ಟ್ರಿಕ್ಟ್ ಮಾಡಿದ್ದೀನಿ ಅಂದರೆ,
ಹಾಯ್ ಫ್ರೆಂಡ್ಸ್, mastmaga.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಮ್ಮ ಜೊತೆಗೆ ರಿಯಲ್ ಸ್ಟಾರ್ ಪ್ರಜಾಕೀಯದ ಉಪೇಂದ್ರ ಅವರಿದ್ದಾರೆ. Real star, Indian real star, super star Upendra ಅವರು ರಾಜಕಾರಣವನ್ನ ಪ್ರಜಾಕಾರಣ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಹಲವಾರು ವರ್ಷಗಳೇ ಆಯಿತು ಅವರ ಈ ಪ್ರಯತ್ನ ನಡೀತಾ. ಆ ಪ್ರಯತ್ನಕ್ಕೆ ಆಗಾಗ ನಮ್ಮ ಡೆಮೋಕ್ರಸಿಯಲ್ಲಿ ಒಂದು ಟೆಸ್ಟ್ ಅಂತ ಇರುತ್ತೆ. ಈಗಲೂ ಕೂಡ ಮತ್ತೊಂದು ಟೆಸ್ಟ್ ಹತ್ರ ಬಂದಿದೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಅಥವಾ ಉಪೇಂದ್ರ ಅವರ ಪ್ರಕಾರ ಪ್ರಜಾಕೀಯ ಪಕ್ಷಕ್ಕೆ ಈ ಟೆಸ್ಟಲ್ಲಿ ಪಾಸ್ ಆದರೆ ಮಾತ್ರ ಅವರ ಐಡಿಯಾಗಳನ್ನ ಅಥವಾ ಅವರ ವಿಚಾರಗಳನ್ನ ಇಂಪ್ಲಿಮೆಂಟ್ ಮಾಡೋಕೆ ಒಂದು ದೊಡ್ಡ ವೇದಿಕೆ ಸಿಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಉಪೇಂದ್ರ ಅವರ ಹತ್ರ ಕೇಳ್ತಾ ಹೋಗೋಣ. ನಮ್ಮ ನಿಮ್ಮ ಮನಸ್ಸಲ್ಲಿರೋ ಕೆಲವೊಂದಷ್ಟು ಪ್ರಶ್ನೆಗಳನ್ನ, ನಾವು ಯಾಕೆ ಪ್ರಜಾಕೀಯಕ್ಕೆ ಬೆಂಬಲಿಸಬೇಕು ಅನ್ನೋ ಪ್ರಶ್ನೆಗೆ ಸೇರಿದಂತೆ ಇದಕ್ಕೆ ಹಲವಾರು ಬಾರಿ ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ಇವತ್ತಿಗೂ ಕೂಡ ನಮ್ಮ ಚಾನಲ್ನಲ್ಲೂ ಕೂಡ ವೀಕ್ಷಕರು ಕಾಮೆಂಟ್ ಮಾಡಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಉಪೇಂದ್ರ ಅವ್ರನ್ನ ಸಂದರ್ಶನ ಮಾಡಿ ಇದನ್ನು ಕೇಳಿ ಅಂತ ಹೇಳ್ತಾರೆ. ಬೇರೆ ಮಾಧ್ಯಮಗಳಲ್ಲೂ ಕೂಡ ಉಪೇಂದ್ರ ಅವರ ಸಂದರ್ಶನ ಬಂದಾಗ ಆ ಪ್ರಶ್ನೆಗಳು ಬರುತ್ತೆ. ಅದಕ್ಕೆಲ್ಲ ಕ್ಲಿಯರ್ ಉತ್ತರವನ್ನ ಪಡೆದುಕೊಳ್ಳೋ ಪ್ರಯತ್ನವನ್ನು ನಾವು ಮಾಡೋಣ. ಮೊದಲಿಗೆ ಉಪೇಂದ್ರ ಅವರನ್ನ ನಾವು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you, ನಮಸ್ಕಾರ.
ಹೇಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀನಿ.
ಉಪೇಂದ್ರ ಅವರೇ, ಈ ಸಂದರ್ಶನವನ್ನು ಶುರು ಮಾಡೋಕ್ಕಿಂತ ಮುಂಚೆ ವಿಶೇಷವಾಗಿ ಪ್ರಜಾಕೀಯಕ್ಕೆ ಸಂಬಂಧಪಟ್ಟ ಹಾಗೆ ನನ್ನನ್ನೂ ಸೇರಿದಂತೆ ರಾಜ್ಯದ ತುಂಬಾ ಜನಕ್ಕೆ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ, ಸಪೋರ್ಟ್ ಮಾಡಿದ್ರೆ ಓಕೆ ಏನೋ ಒಂದು ಬದಲಾವಣೆ ಆಗ್ಬೋದು ಅನ್ನೋ ಹೋಪ್ ಕೂಡ ಇದೆ. ಆದರೆ ಸ್ಟಿಲ್ ಕೆಲವೊಂದಷ್ಟು ಕ್ವಶನ್ಸನ್ನು ಇಟ್ಕೊಂಡಂಥವ್ರು ಕೂಡ ಇದ್ದಾರೆ ಮೈಂಡಲ್ಲಿ. ಅದೆಲ್ಲವನ್ನ ಕೇಳುವ ಪ್ರಯತ್ನವನ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಮೇಲಿರುವಂಥ ಒಂದು ದೊಡ್ಡ ಆರೋಪ, ಉಪೇಂದ್ರ ಅವರು ತಮ್ಮ ಮೈಗೆ ಈ ವರ್ಡ್ ಪ್ಲೇ ಪದಗಳ ಮಾಯಾಜಾಲ ಅನ್ನೋ ಎಣ್ಣೆಯನ್ನ ಹಚ್ಕೊಂಡಿರ್ತಾರೆ ಮುಂಚೆನೆ. ಇಂಟರ್ವ್ಯೂ ಶುರು ಮಾಡೋಕ್ಕಿಂತ ಮುಂಚೆನೆ ಹಿಡಿದ್ರೆ ಸಿಗಲ್ಲ, ನುಣುಚ್ಕೊಂಡ್ಬಿಡ್ತಾರೆ. ಯಾವ ತರಹದ ಕ್ವಶನ್ಸ್ಗೂ ಅವ್ರು ಸಿಗಲ್ಲ. ಅವರು ಲಾಸ್ಟ್ಗೆ ಆ ಕ್ವಶನ್ಸ್ ಅಲ್ಲೇ ಉತ್ತರ ಇರೋ ರೀತಿ ಉತ್ತರವನ್ನ ಕೊಡ್ತಾರೆ ಅನ್ನೋ ಆರೋಪ ಇದೆಯಲ್ಲ ಉಪೇಂದ್ರ ಅವರೇ, ಪದಗಳ ಮಾಯಾಜಾಲವನ್ನ ಮಾಡ್ತೀರಿ ಅನ್ನೋ ಒಂದು ಆರೋಪ ಇದೆಯಲ್ಲ.
ಕೇಳಿ ಒಂದು ನಿಮಿಷ. ಅಲ್ಲ ಕೇಳಿ, ಓಕೆ, ಏನಾರ ಹೇಳ್ಬೋದು, ಚೆನ್ನಾಗಿ ಏನೋ ಅದು ನನಗೆ ಅರ್ಥ ಆಗ್ತಿಲ್ಲ ಏನು ಅಂತ. ಒಂದೇ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಇದಕ್ಕೆ. ನನ್ನ ನೀವು ಯಾವುದೇ ಕ್ವಶನ್ ಕೇಳಿ, ಯಾವ ರೀತಿ ಬೇಕಾದ್ರೆ ಕೇಳಿ, ನಾನು ಯಾರಿಗೂ ಎಲ್ಲರಿಗೂ ಹೇಳ್ತಾ ಇರೋದು ಇದನ್ನು. ತುಂಬ ಜನ ಫೇಸ್ಬುಕ್ಕಲ್ಲಿ ಏನೋ ಕ್ವಶನ್ ಕೇಳ್ತಾರೆ, ಮಾಧ್ಯಮದಲ್ಲಿ ಕ್ವಶನ್ ಕೇಳ್ತಾರೆ, ಕೇಳಿ ಸಂತೋಷ. ಬಟ್ ಕೇಳಕ್ಕೆ ಮುಂಚೆ ನೀವು ಈಗ ಪ್ರಜಾಕೀಯ ಕೇಳಕ್ಕೆ ಮುಂಚೆ ನೀವು ಪ್ರಜಾಕೀಯದ ವೆಬ್ಸೈಟೇ ನೋಡಿಲ್ಲ ಅನ್ಕೊಳ್ಳಿ, ಒಂದು 5 ನಿಮಿಷ ನಾನು 100 ಸತಿ ಹೇಳಿದ್ದೀನಿ, 5 ವರ್ಷದಿಂದ ಹೇಳ್ತಾ ಇದ್ದೀನಿ. ಅದು ನಿಮ್ಮ ಫೋನಲ್ಲೂ ಇದೆ. ನೀವು ವೆಬ್ಸೈಟ್ಗೆ ಹೋಗಿ ಏನೋ ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡು ನೋಡೋದು ಬೇಕಾಗಿಲ್ಲ. ಫೋನಲ್ಲಿ PRAJAA ಹೊಡೀರಿ, ಏನು ಹೇಳಿ ಅಲ್ಲಿ ಬರುತ್ತೆ. ನೀವು ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಗೆ ಓದೋಕ್ಕೆ ಟೈಮ್ ಇಲ್ವಾ, ಒಂದು ಬಟನ್ ನಮ್ಗೆ ಅಲ್ಲಿ ಕೇಳ್ಬೋದು ನೀವು. ಪ್ರತಿಯೊಂದು ವಿಸ್ತಾರವಾಗಿ ಅದರಲ್ಲಿ ಹೇಳಿದ್ದೀವಿ ನಾವು. ಅದನ್ನು ಕೇಳಿದ್ರ ಮೇಲೆ ನೀವು ಕ್ವಶನ್ ಮಾಡಿ, ಖಂಡಿತ ಒಪ್ಕೊತೀನಿ. ಪ್ರತಿಯೊಂದು ವಿವರನಲ್ಲಿ ಕೊಟ್ಟಿದ್ದೀವಿ ನಾವು. ಆದರೂ ಕೂಡ ಸರ್ ಹೆಂಗೆ ಸರ್ ಎಲ್ಲ ವೋಟಿಂಗಲ್ಲಿ ಹೆಂಗೆ ಸಾಧ್ಯ ಅಂತ ಒಬ್ರು ಕೇಳ್ತಾರೆ. ಇನ್ನೊಬ್ರು ಏನ್ರಿ ಸರ್ ನೀವೇನು ಎಲೆಕ್ಷನ್ ಇಲ್ಲ ಈ ಥರ. ನಾನು ಹೇಳಿದ್ದು ನೀವು ತಿಳ್ಕೊಳ್ಳೋದೇ ಕ್ವಶನ್ ಕೇಳೋದಿದೆಯಲ್ಲ. ಈಗ ಹೆಂಗೆ ಅಂದರೆ ನೀವು ಸೈನ್ಸ್ ಬುಕ್ಕೇ ಓದಿಲ್ಲ, ಸುಮ್ಮನೆ ಏನೇನೋ ಕ್ವಶನ್ ಕೇಳ್ತೀನಿ. ನಾನು ಬುಕ್ಕೇ ಕೊಟ್ಟಿದ್ದೀನಿ ನಿಮ್ಮ ಕೈಗೆ.
Okay
First of all you should read it ಅಲ್ವಾ?
okay
ಆಮೇಲೆ ನಿಮ್ಮ ಕ್ವಶನ್ ಇರಲ್ಲ ನನ್ನ ಪ್ರಕಾರ.
okay
okay, ನೀವು ಇವಾಗ ಅದೇ ಪ್ರಯತ್ನ ಮಾಡ್ತಿದ್ದೀರಾ, ನೀವು ನೋಡಿದ್ದೀರಾ, ಬಟ್ ಈ ನೋಡದೇ ಇರೋರು ಕ್ವಶನ್ಗಳು ನನ್ನ ಕೇಳ್ತಾ ಇದ್ದೀರಾ.
okay.
ಇದು ನೋಡದೇ ಇದ್ದರೆ
ಎರಡನ್ನ ಕೂಡ ಈಗ ನಾನು ನೋಡಿದ ಬಳಿಕವೂ ಕೂಡ ನಿಮ್ಮ ಈ ವೆಬ್ಸೈಟನ್ನು, ಆ್ಯಪನ್ನು ನಾನು ಹಲವಾರು ಬಾರಿ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ.
ನೋಡಿ ನೀವೇನಾರ ಕರೆಕ್ಟ್ ಕ್ವಶನ್ ಕೇಳಿ.
ನಮ್ಮ ಆಫೀಸ್ನಲ್ಲೂ ಕೂಡ ಅದರ ಬಗ್ಗೆ ತುಂಬ ಡಿಸ್ಕಷನ್ ಆಗುತ್ತೆ.
ಹಾಂ,
ಅದನ್ನು ಹೊರತುಪಡಿಸಿ ಕೂಡ ಇದು ನನ್ನ ಕೆಲವೊಂದಷ್ಟು ವೈಯಕ್ತಿಕ ಕ್ವಶನ್ಸ್ ಇದೆ ನಿಮ್ಮ ವೆಬ್ಸೈಟನ್ನು ನೋಡಿದ ಬಳಿಕದ ಕ್ವಶನ್ಸ್.
ಓಕೆ, ನೋಡಿದ ಬಳಿಕ ಕೇಳಿ ಖಂಡಿತ.
ಇನ್ನೂ ಕೆಲವೊಂದಷ್ಟು ಕ್ವಶನ್ಸ್ ಜನರು ಕೇಳುವಂಥ ಕ್ವಶನ್ಸ್ ಕೂಡ ಇದೆ.
ಅದೇ ನೀವು ನೋಡಿದ ಬಳಿಕ ಕೇಳ್ಬಿಡಿ, ಆಮೇಲೆ ಜನರು ಕೇಳೋದು ನೋಡಿ.
ಅದನ್ನು ಆಮೇಲೆ ನೋಡೋಣ.
ಓಕೆ,
ಓಕೆ ಉಪೇಂದ್ರ ಅವರೇ, ಮೊದಲನೇ ಪ್ರಶ್ನೆ ನಂದು, ನೀವು ನಿಮ್ಮ ವೆಬ್ಸೈಟ್ನಲ್ಲಿ ಕ್ಯಾಶ್ಲೆಸ್ ಪಾರ್ಟಿ ಅನ್ನೋ ಒಂದು ಕಾನ್ಸೆಪ್ಟನ್ನು ಉಲ್ಲೇಖ ಮಾಡಿದ್ದೀರಿ. ಇದನ್ನು ಯಾಕೆ ಆ ರೀತಿ ಮಾಡಿದ್ದೀರಿ ಅಂತ ಫಸ್ಟ್ ನಾನು ಚುಟುಕಾಗಿ ಉತ್ತರವನ್ನು ಕೊಟ್ಟರೆ ನಾನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ.
ಕೇಳಿ. ಅದೇ ಹೇಳಿದ್ದು. ಇವಾಗ ಮೇಯ್ನ್ ರೀಸನ್ ಏನು ಗೊತ್ತಾ, ಇದನ್ನು ನನಗೆ ರಿಸ್ಟ್ರಿಕ್ಟ್ ಮಾಡ್ಕೊಂಬಿಟ್ಟೆ ನಾನು. ಫಾರ್ ಎಕ್ಸಾಂಪಲ್, ಈ ಸಮಾಜ ಸೇವೆ ಅಂತ ಏನೋ ಮಾತಾಡ್ತಾರಲ್ಲ, ಸಮಾಜ ಸೇವೆ ನಂದು ಈ ರೀತಿ ಸಮಾಜ ಸೇವೆ ಅಷ್ಟೇ, ಓಕೆನಾ?
ಓಕೆ.
ಇದು ನನ್ನ ಪರ್ಸನಲ್ ಸ್ಯಾಟಿಸ್ಫ್ಯಾಕ್ಷನ್ ನಾನು ಮಾಡ್ತೀನಿ. ಇದನ್ನು ಯಾರೂ ದುಡ್ಡು ಹಾಕಂಗಿಲ್ಲ ಇಲ್ಲಿ ಅಂತ ನಾನು ಲಿಮಿಟೆಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ದುಡ್ಡು ಅಂತ ಒಂದ್ಸತಿ ಚಾನಲ್ ಓಪನ್ ಮಾಡಿದ್ರೆ 10 ರೂಪಾಯಿ ಕೊಟ್ಟರು ತೊಗೊಬೇಕು ನೀವು, 100 ಕೊಟ್ಟರು ತೊಗೊಬೇಕು, ಲಕ್ಷ ಕೊಟ್ಟರು ತೊಗೊಬೇಕು. ನಿಮ್ಗೆ ಹೆಂಗೆ ಅದನ್ನು ಹೇಳ್ತೀರಾ? ಒಬ್ಬನ 10 ರೂಪಾಯಿ ಇಸ್ಕೊಂಡು 200 ಕೊಡೋಂಗಿಲ್ಲ ಅಂತ ನಾನು ರಿಸ್ಟ್ರಿಕ್ಟ್ ಮಾಡೋಂಗಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಒಂದು. ಎರಡನೇದಾಗಿ ಏನಾಗುತ್ತೆ, ಇಲ್ಲಿ ಮತ್ತೆ ದುಡ್ಡಿನ ಡಾಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಇದುವರೆಗೂ ರಾಜಕೀಯ ಪಕ್ಷಗಳು ಪ್ರಾಬ್ಲಮ್ ಆಗಿರೋದೇ ಅದು. ಎಲ್ಲರ ಹತ್ರ 10 ರೂಪಾಯಿ ಚಂದ ವಸೂಲಿ ಮಾಡ್ತೀವಿ ಅಂತ ಒಬ್ಬ 1,000 ಜನರು ಚಂದ ವಸೂಲಿ ಮಾಡ್ಕೊಂಡು ಒಂದೇ ಅತಿ 1 ಲಕ್ಷ ತಂದು ಕೊಡ್ತಾನೆ. ಅವ್ನು ಹೇಳ್ತಾನೆ, ಸರ್ ನಮ್ಮೂರಲ್ಲೆಲ್ಲ ತಗೊಂಬಂದಿದ್ದೀನಿ ಸರ್, ಎಲ್ಲ ಇಷ್ಟು 1 ಲಕ್ಷ ತಗೊಳ್ಳಿ ಸರ್. ಸರ್ ಆಮೇಲೆ ಹೇಳ್ತಾನೆ, ಸರ್ ನನಗೆ ಜನ ಎಲ್ಲ ಸಪೋರ್ಟ್ ಮಾಡ್ರು ಸರ್, ನಾನು ದುಡ್ಡು ಇಟ್ಕೊಂಡು ಇವಾಗ ಪ್ರಚಾರ ಮಾಡ್ತೀನಿ ಸರ್ ಜೋರಾಗಿ ಅಂತ. ಅವನಿಗಿಂತ ಇನ್ನೊಬ್ಬ ಬರ್ತಾನೆ, ಸರ್ ನನಗೆ ಇನ್ನೂ ಜನ ಸಪೋರ್ಟ್ ಮಾಡ್ತೀಯಾರ ಸರ್, ನಾನು 10 ಲಕ್ಷ ಖರ್ಚು ಮಾಡಿ ನಾನು 50 ಲಕ್ಷ ಖರ್ಚು ಮಾಡ್ತೀನಿ ಸರ್ ಅಂತ ಬರ್ತಾನೆ. ಎಲ್ಲಿಗೆ ಹೋಗ್ತೀರಾ ನೀವು? ಕೊನೆಗೆ ಏನಾಗುತ್ತೆ?
ಜನರ ಬಳಿ ಕಲೆಕ್ಟ್ ಮಾಡೋ, ಜನರ ಬಳಿ ಯಾರೊಬ್ಬ ಕಲೆಕ್ಟ್ ಮಾಡಿ ತರೋದಕ್ಕಿಂತ ಜನರಿಗೆ ಕಾಂಟ್ರಿಬ್ಯೂಟ್ ಮಾಡೋಕೆ ಈಗ ಆನ್ಲೈನ್ ವೇದಿಕೆ ಟೆಕ್ನಾಲಜಿ ಬಗ್ಗೆ ನೀವು ಹೇಳ್ತೀರಲ್ಲ ಉಪೇಂದ್ರ ಅವರೇ, ಅದೇ ರೀತಿ ಆ ಟೆಕ್ನಾಲಜಿಯ ಮೂಲಕವೇ ಪೇ ಮಾಡೋಕೆ ಆಪ್ಷನ್ಸ್ ಕೊಡ್ಬೋದಲ್ವಾ?
ಹೌದು, ಅಲ್ಲ ನಾನು ಅದನ್ನೇ ಇನ್ನೊಂದು ರೀತಿ ಯೂಸ್ ಮಾಡ್ಕೊತಿದ್ದೀನಿ. ಯಾಕೆ ಅದನ್ನು ನೀವು ಗಮನ ಹರಿಸಲ್ಲ? ಯಾಕಲ್ಲಿ ಮತ್ತೆ ದುಡ್ಡಿಗೆ ಮತ್ತೆ ರಾಜಕೀಯಕ್ಕೆ?
ಅಲ್ಲ, ನಾ ಫಾಲೋ ಅಪ್ ಕ್ವಶನ್ ಇದೆ ಅದಕ್ಕೋಸ್ಕರ.
ಅಲ್ಲಲ್ಲ, ನಾನು ಅದೇ ಕೇಳಿದ್ದು. ಇವಾಗ ಯಾಕೆ ಮತ್ತೆ ದುಡ್ಡು ಬೇಕು ಅಂತ ಹೇಳ್ತೀನಿ, ಯಾಕೆ ಇಲ್ಲಿ ದುಡ್ಡು ರಿಸ್ಟ್ರಿಕ್ಟ್ ಮಾಡಿದ್ದೀನಿ ಅಂದರೆ, ದುಡ್ಡಿಂದ ಆಗೋದು ಪ್ರಚಾರ.
ಹ್ಞೂ
ವಿಚಾರ ಅನ್ನೋದು ಹೃದಯಕ್ಕೆ ಹೋಗ್ಬೇಕು, ಅದು ನಿಮ್ಮೊಳಗೆ ಬೇರೂರ್ಬೇಕು, ಇಲ್ಲ ನಿಮ್ಮಲ್ಲೊಂದು ನಾಯಕತ್ವದ ಗುಣ ಬೆಳಿಬೇಕು. ಆ್ಯಕ್ಚುಲಿ ಹಣದಿಂದ ನಿಮ್ಮನ್ನು ನಾನು ಪ್ರಚಾರ ಮಾಡಿ ನಿಮ್ಮನ್ನು ಒಲಿಸ್ಕೊಳ್ಳೋದು ಒಂದು ರೀತಿ, ಅದಕ್ಕೆ ತುಂಬ ಆಲ್ರೆಡಿ ಪಕ್ಷಗಳಿದ್ದಾವೆ.
ಓಕೆ, ನಿಮ್ಮ ವೆಬ್ಸೈಟ್ನಲ್ಲಿ ಕ್ಯಾಶ್ಲೆಸ್ ಪಾರ್ಟಿ ಅಂತ ಉಲ್ಲೇಖ ಮಾಡಬೇಕಾದ್ರೇ ಬ್ರ್ಯಾಕೆಟಲ್ಲಿ ಒಂದು ವಿಚಾರ ಇದೆ, ಸಣ್ಣ ಪುಟ್ಟ ಖರ್ಚುಗಳು ಬಂದರೆ ಅದನ್ನು ಪಕ್ಷದ ಅಧ್ಯಕ್ಷರೇ ನಿಭಾಯಿಸುತ್ತಾರೆ ಅಂತ.
ಹೌದು ಹೌದು
ನಿಮ್ಮ ವೈಯಕ್ತಿಕ ದುಡ್ಡಿಂದ ನೀವು ಮಾಡ್ತೀರಿ ಅಂತನಾ?
ಹೌದು ಹೌದು.
ಯಾಕೆ ಮಾಡ್ತೀರಿ?
ಅಲ್ಲ, ನನ್ನ ಇಷ್ಟ, ನಾನು ಪಾರ್ಟಿ ಮಾಡಿದ್ದೀನಿ. ಈ ಪಾರ್ಟಿ ನಡೆಸೋದಕ್ಕೆ ಒಂದು ವೆಬ್ಸೈಟ್ ನಡೆಸೋಕ್ಕಾರ ದುಡ್ಡು ಬೇಕು, ಅದಕ್ಕೆ ವರ್ಕರ್ಸ್ ಇದ್ದಾರೆ, ಅವ್ರಿಗೊಂದು ಪೇಮೆಂಟ್ ಕೊಡ್ಬೇಕು ನಾನು, ಈ ಥರ ಅಷ್ಟೇ.
ಓಕೆ ಓಕೆ, ಸರಿ.
ಏನು ಹೇಳಿ ವಿಚಾರ ತಿಳಿಸೋದಕ್ಕೋಸ್ಕರ ನಾನು ಇವಾಗ ನಾನೊಂದು ಪೊಸಿಷನಿಗೆ ಬಂದಿದ್ದೀನಿ.
ಹಾಂ,
ಏನು ಹೇಳಿ, ಈಗ ನಾನು ಶಕ್ತನಾಗಿದ್ದೀನಿ, ನಾನು ಮಾಡ್ತಾ ಇದ್ದೀನಿ. ಆಮೇಲೆ ಅಲ್ಲೊಂದು ರಿಸ್ಟ್ರಿಕ್ಷನ್ ಹಾಕ್ಕೊಂಡಿದ್ದೀನಿ, ಮತ್ತೆ ಇಲ್ಲಿ ನಾನು ದುಡ್ಡು ವ್ಯಯಿಸಿರೋದ್ರಿಂದ ಮತ್ತೆ ನಾನು ಎಲೆಕ್ಷನ್ ನಿಂತ್ಕೊಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಮತ್ತೆ ನಾನು ಈ ಥರ ನಾನೇ ದುಡ್ಡು ವ್ಯಯಿಸಿ ನಾನೇ ಪಾರ್ಟಿ ಪ್ರೆಸಿಡೆಂಟ್, ಮತ್ತೆ ನಾನು ನನ್ನ ಫ್ಯಾಮಿಲಿಯವರು ನನ್ನ ಇವರು ಎಲೆಕ್ಷನ್ ನಿಂತ್ಕೊತಾ ಹೋದರೆ ಮತ್ತೆ ಅದು ಇನ್ನೊಂದು ರಾಜಕೀಯ ಆಗುತ್ತೆ.
ಓಕೆ,
ಈ ರಾಜಕೀಯ ಅನ್ನೋದು ಎಷ್ಟು ಕಷ್ಟ ಅಂದರೆ ಅವರೇ, ನೀವು ಹುಟ್ಟಿದಾಗಿಂದ ರಾಜಕೀಯದ ಹಾಲು ಕುಡಿದಿದ್ದೀರಾ ನೀವು.
ಹ್ಞೂ
ನಿಮ್ಗೆಷ್ಟು ಉಜ್ಜಿದ್ರು ಹೋಗಲ್ಲ ಅದು, ಮತ್ತೆ ಅದೇ ಕ್ವಶನ್ ಕೇಳ್ತೀರಾ ನೀವು.
ಹ್ಞೂ
ಯಾಕಂದರೆ ಅದು ತುಂಬ ಕಷ್ಟ ಐತೆ, ನನಗೆ ಗೊತ್ತು. ಬಟ್ ಆದರೂ ಇಷ್ಟೊಂದು ಪರಿಣಾಮಕಾರಿ ಪ್ರಜಾಕೀಯ 5 ವರ್ಷದಲ್ಲಿ ಲಕ್ಷಾಂತರ ಯುವಕರನ್ನ ತಲುಪಿರೋದೇ ದೊಡ್ಡ ಸಾಧನೆ ಇದು, ನಿಜ ಹೇಳಬೇಕು ಅಂದರೆ.
ಓಕೆ ಓಕೆ
ಅದು ಕ್ರೆಡಿಟ್ ನನಗೆಲ್ಲ ಸಲ್ಲಬೇಕಾದ್ದು. ಪ್ಯೂರೆಸ್ಟ್ ಹಾರ್ಟ್ಗಳಿದ್ದಾರೆ ಗೊತ್ತಾ.
ಓಕೆ,
ಒಂದ್ಸತಿ ಮಹಾತ್ಮ ಗಾಂಧಿಯವರೊಂದು ಏನೋ ಸ್ವತಂತ್ರ ಹೋರಾಟ ಕರೆ ಕೊಟ್ಟಾಗ ತುಂಬ ಜನ ಬಂದ್ರಲ್ಲ ಹೊರಗಡೆ, ಅವಾಗ ನಕ್ಕಿರ್ಬೋದು ಗಾಂಧಿಯವ್ರ ಬಗ್ಗೆ.
ಹ್ಞೂ ಹ್ಞೂ
ಏನು ಹೇಳಿ, ಏನೇ ಬ್ರಿಟಿಷರ ಮುಂದೆ ಗನ್ ಹಿಡ್ಕೊಂಡೆ ಹೋರಾಡೋಕ್ಕಲ್ಲ, ಇವ್ರು ಯಾರೋ ಉಪವಾಸ ಮಾಡ್ತೀನಿ ಏನೋ ಸತ್ಯಾಗ್ರಹ ಮಾಡ್ತೀನಿ ಅಂತ ನಕ್ಕಿರ್ಬೋದು. ಬಟ್ ಅದಕ್ಕೆ ಕೈ ಜೋಡಿಸಿದ್ರು ಗೊತ್ತಾ, ಅದ್ಭುತವಾದ ಆತ್ಮಗಳು, ಪ್ಯೂರೆಸ್ಟ್ ಆತ್ಮಗಳು. ಅದು ಒಂದು ಸ್ವತಂತ್ರ ಹೋರಾಟ ಆಯಿತು.
ಓಕೆ
ಸಿ, ಅದೇ ಥರ ಇದು ಒಂದು ಹೋರಾಟ ಅನ್ಕೊಳ್ಳಿ, ಇದೊಂದು ಮೌನ ಕ್ರಾಂತಿ, ಇದು ಮೌನ ಹೋರಾಟ ಅಷ್ಟೇ.
ಓಕೆ. ನಾನು ಒಂದು ವೇದಿಕೆಯನ್ನು ಮಾಡ್ಕೊಂಡಿದ್ದೀನಿ, ಈಗ ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿದಿರಿ, ಅದಕ್ಕೋಸ್ಕರ ನನ್ನ ಕೈಯಿಂದಲೇ ಖರ್ಚು ಮಾಡ್ತೀನಿ, ದುಡ್ಡು ಇಲ್ಲಿ ಬೇರೆ ಬರಬಾರದು, ಹೊರಗಿನ ದುಡ್ಡು ಬರಬಾರ್ದು ಅಂತ ನೀವು ಹೇಳ್ತಾ ಇದ್ದೀರಿ. Fair enough. ಆದರೆ ಹಾಗೆ ನೋಡೋಕೆ ಹೋದರೆ ಹಾಗಾದರೆ ಈ ಪ್ರಜಾಕೀಯ ಪಕ್ಷ ಉಪೇಂದ್ರ ಅವರದ್ದು ಮಾತ್ರ ಆಗಿರುತ್ತಾ ಹಾಗಾದರೆ ಇದರ ಲೀಡರ್ಶಿಪ್ ಅಂತ?
ಇಲ್ಲ, ಅದಕ್ಕೆ ಮತ್ತೆ ನಾನು ಹೇಳಿದ್ದೀನಿ ಕೇಳಿ.
ಪ್ರಜಾಕೀಯದ ಲೀಡರ್ಶಿಪ್ ಬಗ್ಗೆ ಈಗ ಅಧ್ಯಕ್ಷ ಸ್ಥಾನ ಉಪೇಂದ್ರ ಅವರೇ ಇರ್ತಾರ?
ಅಲ್ಲ ಲೀಡರ್ಶಿಪ್ ಅಲ್ಲ, ಕೇಳಿ ಒಂದು ನಿಮಿಷ. ಅಧ್ಯಕ್ಷ ಕೇಳಿ ಒಂದು ನಿಮಿಷ, ಅಧ್ಯಕ್ಷನು ಕೆಲಸಗಾರ ಅಷ್ಟೇ ಇಲ್ಲ ನಾನು ಮತ್ತೆ ಅಲ್ಲೂ ಮತ್ತೆ ಹೌದೌದು.
ಅದೇ ಆ ಕೆಲಸಗಾರ ಉಪೇಂದ್ರ ಅವರೇ ಇರ್ತಾರ ಅಂತ
ಅಲ್ಲ, ಈಗ ಸದ್ಯಕ್ಕೆ ನಾನೇ ಹೇಳ್ತೀನಿ, ಯಾಕಂದ್ರೆ ಆ ಕೆಲಸನ ಇನ್ನೊಬ್ರಿಗೆ ಬಿಟ್ಕೊಟ್ರೆ ಮತ್ತವನೊಬ್ಬ ನಾಯಕ ಉಟ್ಕೊಂತಾನೇನೋ ಒಂದು ಇದಷ್ಟೇ.
ಹೆಂಗೆ ಹೇಳ್ತೀರದನ್ನ?
ಇಲ್ಲ, ಗೊತ್ತಿಲ್ಲ ನನಗೆ, ಕೇಳಿ.
ಪ್ರಜಾಕಾರಣಿಗಳಿಗೆ ಪ್ರಜಾಕೀಯ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡುವ ಪ್ರಜಾತಂತ್ರ ಇಲ್ವಾ?
ಇದೇ ಖಂಡಿತ ನಾವು ಎಲೆಕ್ಷನ್ ಮಾಡ್ತೀವಿ, ಅದು ಡೆಮೊಕ್ರೆಟಿಕ್ ವೇಲೆ ಆಗ್ತಿರೋದು. ಇವತ್ತು ನನ್ನ ಪಕ್ಷದಲ್ಲಿರುವಂಥವ್ರಲ್ಲಿ ನೀವೇ ಇರಿ ಇವಾಗ ಸದ್ಯಕ್ಕೆ ಅಂತ ಹೇಳಿದ್ರೆ ಆ ಕೆಲಸ ಮಾಡ್ತಾ ಇದ್ದೀನಿ.
Okay okay
See, this is not dictatorship. Constitution ಇರುವಂಥದ್ದೇ, election commission ಇರೋ ಬೈಲಾಗಳ ಮೇಲೆ ನಾವು ಮಾಡಿರೋದು.
ಓಕೆ.
ಸಿ, ಅಗೇನ್ ನನ್ನ ಒಬ್ಬನ ಡಿಸಿಷನ್ ನಾನು ಆಗಕ್ಕಾಗಲ್ಲ, ನನಗೂ ಒಂದು ಅಲ್ಲ, ಕಾರ್ಯಕರ್ತರಂದ್ರೆ ಆ ಥರ ಅಲ್ಲ, ನಮಗೆ ಮೆಂಬರ್ಸ್ ಇದಾರಲ್ಲ, ಅವರು ಫೌಂಡರ್ ಮೆಂಬರ್ಸ್ ಅಂತ ಇರ್ತಾರೆ, ಅವರಲ್ಲಿ ಮೆಜಾರಿಟಿ ಜನ ನಮ್ಮನ್ನು ಒಪ್ಪಬೇಕು.
ಅಲ್ಲ, ಕಾರ್ಯಕರ್ತರೇ ಇಲ್ವಲ್ಲ ಪಕ್ಷದಲ್ಲಿ? ಹ್ಮ್ ಓಕೆ ಓಕೆ
ಸಿ, ನಾವು ಅವಾಗ ಒಂದು 4 ವರ್ಷಕ್ಕೆ ಒಂದು ಎಲೆಕ್ಷನ್ ಮಾಡ್ತೀವಿ, ಮೊನ್ನೆನೂ ಆಯ್ತದು. ಎಲ್ಲ ಬಂದು ಮತ್ತೆ ಕಾರ್ಯಕಾರಿಣಿ ಸಮಿತಿ ಮಾಡಿದಾಗ ಇಲ್ಲ ನೀವೇ ಅಧ್ಯಕ್ಷರಾಗಬೇಕು, ನೀವೇ ಈ ಒಂದು ಏನಿದೆಯೋ ಅದು ಹಂಗೆ ಕಂಟಿನ್ಯೂ ಆಗಲಿ ಅಂದಿದ್ದಕ್ಕೆ ಮತ್ತೆ ಕಂಟಿನ್ಯೂ ಮಾಡ್ತಿರೋದು.
ಓಕೆ ಓಕೆ ಉಪೇಂದ್ರ ಅವರೇ, ಈಗ ನಿಮ್ಮ ಹತ್ರ ಶಕ್ತಿ ಸಾಮರ್ಥ್ಯ ಇದೆ, ನೀವು ಸ್ಪೆಂಡ್ ಮಾಡ್ತೀರಿ. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಕಾರ್ಯಕಾರಿಣಿ ಸಭೆಯಲ್ಲಿ ಬೇರೆ ಯಾರನ್ನೋ ಪ್ರಜಾಕಾರಣಿಗಳನ್ನ ನಿಮ್ಮ ಪ್ರಜಾಕೀಯ ಪಕ್ಷ ಆಯ್ಕೆ ಮಾಡಿ ಕೂರಿಸ್ತು ಅಂತ ಅನ್ಕೊಳ್ಳಿ. ಅವ್ರ ಹತ್ರ ದುಡ್ಡಿಲ್ಲ, ಅವರಷ್ಟು ಖರ್ಚು ಮಾಡೋಕೆ ಶಕ್ತಿ ಸಾಮರ್ಥ್ಯ ಇಲ್ಲ, ಬಡವರು, ಬಟ್ ಒಳ್ಳೆ ಅದ್ಭುತವಾದ ವಿಚಾರಧಾರೆ ಇದೆ ಅವರಿಗೆ. ಒಂದು 5 ವರ್ಷ ಪ್ರಜಾಕೀಯದ ವಿಚಾರಧಾರೆ ಇದೆ ಅವರ ಹತ್ರ.
ಏನ್ ವಿಚಾರಧಾರೆ? ಪ್ರಜಾಕೀಯ ವಿಚಾರಧಾರೆ ಏನು?
ಇದುವರೆಗೆ ನೀವೇನು ಹೇಳ್ತಾ ಬಂದಿದ್ದೀರಲ್ಲ ಸರ್,
ಏನ್ ಹೇಳಿ ನಾನು ಹೇಳ್ತಾ ಬಂದಿರೋದು ಇದುವರೆಗೂ?
ಅದಕ್ಕೆ ಮತ್ತೆ ಡೈವರ್ಟ್ ಆಗುತ್ತೆ, ಅದು ಆಲ್ರೆಡಿ ಗೊತ್ತಿರೋ ವಿಚಾರನೇ.
ಇಲ್ಲ ಇಲ್ಲ, ನಾನು ಹೇಳಿದ್ ಮತ್ತೆ ಅಲ್ಲಿ ನೋಡಿ, ಅಲ್ಲೊಬ್ಬ ಅವನಿಗೂ ವಿಚಾರಧಾರೆ ಇದೆ, ಅವನೇನೋ ಅದ್ಭುತ ಅಂತ ಮತ್ತೆ ಕ್ರಿಯೇಟ್ ಮಾಡಬೇಡಿ.
ಅಲ್ಲ, ನೀವು ಈಗ ನಿಮ್ಮ ಹತ್ರ ಏನು ವಿಚಾರಧಾರೆ ಇದೆಯೋ ಪ್ರಜಾಕೀಯ ಅದೇ ಗೊತ್ತಿಲ್ಲ ಅನ್ನೋದು ಈಗ
ಏನು ನನ್ನ ಹತ್ರ ಇರೋ ವಿಚಾರಧಾರೆ ನನಗೇನು ಗೊತ್ತಿಲ್ಲ ಅನ್ನೋದು. ನಾನು ಕೇಳ್ತಿರೋದೇ ಜನಗಳನ್ನ ಹೇಳಿ.
ಓಕೆ ಗೊತ್ತಾಯ್ತು.
ಜನ
ನೀವೇನು ಹೇಳ್ತಿದ್ರು ಅದೇ ರೀತಿ ಇನ್ನಷ್ಟು ಬೆಟರ್ ಆಪ್ಷನ್ ಇರುವಂಥ ಒಬ್ಬ ವ್ಯಕ್ತಿ ಇರ್ಬೋದು.
ಬೆಟರ್ ಇಲ್ವೇ ಇಲ್ಲ ಇದಕ್ಕೆ. This is the best.
ಅಲ್ಲ, ಅದು ನಿಮ್ಮ ಪ್ರಕಾರ
ಅಲ್ಲ, ಎಲ್ಲರ ಪ್ರಕಾರ ನೀವು ಹೇಳಿ.
ಅಲ್ಲ, ಒಂದು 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 ಸಿನಾರಿಯೋ ಅಷ್ಟೇ ನಾನು ಕಲ್ಪಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದೀನಿ.
ಗೊತ್ತಾಯ್ತು, ಕಲ್ಪಿಸ್ಕೊಳ್ಳೋದು ಕರೆಕ್ಟಾಗಿ ಕಲ್ಪಿಸ್ಕೊಳ್ಳಿ. ಝೀರೋಗಿನ್ನ ಬೆಟರ್ ಇದೆಯಾ ಅಂತ ನಾನು ಕೇಳ್ತಾ ಇರೋದು.
ಸರಿ ಸರ್, ಸರಿ, ಇದೇ ಬೆಟರ್ ಅಂತ ನೀವು ಹೇಳ್ತಾ ಇದ್ದೀರಿ.
ಝೀರೋಗಿನ್ನ ಬೆಟರ್ ಇದ್ರೆ ಹೇಳಿ.
ಇಷ್ಟೇ ಇಷ್ಟೇ ಬೆಟರ್ ಇರುವಂತ ಇನ್ನೊಬ್ರು ಇದ್ದಾರೆ ಅಂತ ಅನ್ಕೊಳ್ಳಿ.
ಓಕೆ, ಝೀರೋ ಆಗಿ ಬರ್ಬೇಕಿಲ್ಲಿ.
ಒಂದು 5 ವರ್ಷ ಉಪೇಂದ್ರ ಅವರು ಇನ್ಯಾವುದೋ ಕೆಲಸಗಳಲ್ಲಿ ಬ್ಯುಸಿ ಆದರು, ಒಂದು 5 ವರ್ಷ ಅವ್ರಿಗೂ ಚಾನ್ಸ್ ಕೊಡಬೇಕು ಅಂತ ನಿಮ್ಮ ಪಕ್ಷ ಡಿಸೈಡ್ ಮಾಡ್ತು.
ಓಕೆ ಓಕೆ, ಖಂಡಿತ
ಅವರ ಕೈಯಲ್ಲಿ ದುಡ್ಡಿಲ್ಲ, ವೈಯಕ್ತಿಕವಾಗಿ ಹಾಕಕ್ಕೆ ದುಡ್ಡಿಲ್ಲ, ಅವಾಗ ಹೇಗಾಗುತ್ತೆ?
ಹೌದು. ಕೇಳಿ, ದುಡ್ಡಿಲ್ಲ, ಓಕೆನಾ?